ಹಾಯ್ ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮಗೆ ಅದರ ಫೋಟೋಸ್ ಆ್ಯಂಡ್ ಎಲ್ಲ ಡೀಟೇಲ್ಸ್ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಮ್ಮ ವಾಟ್ಸಪ್ ಸಂಖ್ಯೆ ಸೆವೆನ್ ಫೋರ್ ಏಟ್ ತ್ರೀ ಒನ್ ಫೈವ್ ಏಟ್ ತ್ರೀ ಸೆವೆನ್ ಟು ಆಗಿರುತ್ತದೆ ನಮಗೆ ನೀವು ಕರೆ ಮಾಡಬೇಡಿ ನಿಮ್ಮ ಫೋಟೋಸ್ ಆ್ಯಂಡ್ ಗಾಡಿ ಡೀಟೇಲ್ಸ್ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ಮಾತನಾಡುತ್ತೇವೆ ನಮಸ್ಕಾರಗಳು ಈ ವಿಡಿಯೋದಲ್ಲಿ ಈ ಗಾಡಿಯ ಬಗ್ಗೆ ಓನರ್ ಏನೆಂದು ಹೇಳಿದ್ದಾರೆ ನೋಡೋಣ ಬನ್ನಿ ಓನರ್ ಕಾಂಟ್ಯಾಕ್ಟ್ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ಕೆಳಗಿನಲ್ಲಿ ಓನರ್ ಕಾಂಟ್ಯಾಕ್ಟ್ ನಂಬರ್ ಹಾಕಲಾಗುವುದು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಾವು ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫೈ ಮೂಲಕ ನಿಮಗೆ ತಲುಪುತ್ತದೆ ಅದೇ ರೀ ವಾಟ್ಸಪ್ನಲ್ಲಿ ಗಾಡಿ ಕಳಿಸಿದ್ರಲ್ಲ ಯಾವುದು ಗಾಡಿ ಅದು ಎಂಟ್ರಂ ವಿಂಟ್ರ ವಿ ತರ್ಟಿ ಯಾ ಎಂಟ್ ತಿಂಗಳ ಆಯ್ತು ಅಷ್ಟೇ ತಮ್ಮಂದ್ರೆ ಮಾಡಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರ ಎಂಟ್ ತಿಂಗಳ ಆಯ್ತು ಅಷ್ಟೇ ಎಂಟ್ ತಿಂಗಳ ಇದೆ ತಗೊಂಬಂದು ಇನ್ನೊಂದ್ ಇನ್ನೊಂದ್ ಕಂತ ಹಾಕಿದ್ರೆ ಇನ್ನೊಂದ್ ತಿಂಗಳು ಹದಿನೈದು ತಿಂಗಳ ಇನ್ನೊಂದ್ ಕಂತ ಹಾಕಿದ್ರೆ ಎಂಟ್ ಕಂತ ಹಾಕ್ತಾರೆ ಓಕೆ ಸರ್ ಓಕೆ ಆಗಲಿ ಈಗ ಎಂಟ್ ಎಂಟ್ ತಿಂಗಳ ಗಾಡಿ ಲೋನ್ ಇದೆನ ಗಾಡಿ ಮೇಲೆ ಆ ಲೋನ್ ಐತೆ ಲೋನ್ ಇದೆ ಓಕೆ ಗಾಡಿ ಕಂಡೀಷನ್ ಎಲ್ಲ ಹೆಂಗಿದೆ ಇಂಜಿನ್ ಕಂಡೀಷನ್ ಎಲ್ಲ ಇಲ್ಲ ಸರ್ ಹೊಸ ಗಾಡಿ ಇಲ್ಲ ಸರ್ ಇನ್ನು ಹೌದು ಎಲ್ಲ ಹೊಸ ಗಾಡಿ ಟೈಯರ್ ಎಲ್ಲ ಇದೆ ಟೈರ್ ಎಲ್ಲಾ ಚೆನ್ನಾಗಿದೆ ಟೈರ್ ಕಂಡೀಷನ್ ಎಲ್ಲಾ ಚೆನ್ನಾಗಿದಾವ ನಾ ಶೋ ರೂಮ್ ಕಂಡೀಷನ್ ಒಂದ್ ರೂಪಾಯಿನೂ ಖರ್ಚ್ ಬರಲ್ಲ ಎಲ್ಲ ಎಎಂಸಿ ಆಗ್ತಿರೋದು ಹೌದಾ ಆಯಿಲ್ ಚೇಂಜ್ ಗೂ ದುಡ್ ತಾಣಲ್ಲ ಹಾ ಸರ್ ಓಕೆ ಎಪ್ಪತ್ತೆರಡು ತಾರಂಬಿಟ ಆಯಿಲ್ ಚೇಂಜ್ ಗೂ ಒಂದ್ ರೂಪಾಯಿನೂ ದುಡ್ಡು ತಾನಲ್ಲ ಏನಾರ ಏನಾರು ಆವಾಗಲೇ ಗಾಡಿಲಿ ಗಾಡಿ ಏನ್ ಹೋದ್ರೂನು ಸರ್ವಿಸ್ನೂರು ಫ್ರೀ ಮಾಡಿ ಕೊಡ್ತಾರೆ ಎಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಹೋಗೋ ತನಕನಾ ಹಾ

ಸರ್ ಐವತ್ತೊಂಬತ್ ಕಂತು ಹಾಕ್ತಿದ್ದೆ ಅದ್ರೊಳಗೆ ಎಂಟು ಇನ್ನೊಂದ್ ಹಾಕಿದ್ರೆ ಎಂಟ್ ಕಂತು ಏಳು ಕಂತು ಕಟ್ಟಿದ್ರೆ ಇನ್ನೊಂದ್ ಕಂತು ಹಾಕಿದ್ರೆ ಎಂಟ್ ಆಗುತ್ತೆ ಐವತ್ತೊಂಬತ್ ಕಂತು ಮಾಡ್ಸಿದೀರಾ ಹೌದಾ ಈಗ ಒಂದ್ ಕಂತಿಗೆ ಎಷ್ಟ್ ಕಟ್ತಾ ಇದೀರಿ ಸರ್ ದುಡ್ ನೀವು ಇಪ್ಪತ್ ಸಾವಿರದ ಇನ್ನೂರ ಐವತ್ತೈದು ಇಪ್ಪತ್ ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ ಕಟ್ತಾ ಇದ್ದೀರಾ ಈಗ ಲೋನ್ ಯಾರಾದ್ರೂ ಕಂಟಿನ್ಯೂ ತಗೊಳ್ತೀನಿ ಅಂತಂದ್ರೆ ಕೊಡ್ತೀರಾ ಹಾ ಕೊಡ್ತೀವಿ ಕೊಡ್ತೀರಾ ಇನ್ಸೂರೆನ್ಸ್ ಎಲ್ಲ ಎಷ್ಟು ವರ್ಷ ಇದೆ ಸರ್ ಸರ್ ಎಫ್ ಸಿ ಬಂದು ಎರಡು ವರ್ಷ ಇನ್ಸುರೆನ್ಸ್ ಬಂದು ಏನು ಸರ್ ಎಷ್ಟು ತಿಂಗಳು ನಾ ಆ ಐದು ಅಷ್ಟೇ ಇನ್ಸುರೆನ್ಸ್ ಇರೋದು ಐದು ಆರು ತಿಂಗಳು ಇದೆ ಯಾವ್ದಾ ಹಾಂ ಹ್ಞೂ ಓಕೆ ಸರ್ ಓಕೆ ಆಗಲಿ ನಮ್ಮ ಚಾನೆಲ್ ಅಲ್ಲಿ ಅಪ್ಡೇಟ್ ಮಾಡಿರ್ತೀನಿ ಹಾಂ ಓಕೆನಾ ನಿಮ್ದು